ನಿಮಿಷ. ಆತ್ಮೀಯರೇ, ಇಂದು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ರೀಜನ್ 6ನ ಕುರ್ಮಿಟ್ಕಲ್ ಸೇವಾ ಸದನದ ಕ್ಲಬ್ನ ಆಶ್ರಯದಲ್ಲಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಆಶ್ರಯದಲ್ಲಿ ಇವತ್ತು ಗುರುವಂದನ ಅಂತಕ್ಕಂಥ ಕಾರ್ಯಕ್ರಮವನ್ನು ಲಯನ್ಸ್ ಕ್ಲಬ್ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂತಂದರೆ, ಸಮಾಜದಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಹಿರಿದಾದದ್ದು. ಆ ಹಿರಿದಾದ ಶಿಕ್ಷಕರಿಗೆ ಏನಪ್ಪ ಅಂತಂದರೆ ಅವರ ಸೇವೆಯನ್ನು ಗುರುತಿಸಿ ಇವತ್ತು ಲಯನ್ಸ್ ಕ್ಲಬ್ ಏನಪ್ಪ ಅಂತಂದರೆ ಅವರಿಗೆ ಖಾಸಾಮಠದ ಆವರಣದಲ್ಲಿ ಒಂದು ಅವಿಸ್ಮರಣೀಯ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನಿಸಿತು. ಆತ್ಮೀಯರೇ, ಇವತ್ತು ಲಯನ್ಸ್ ಕ್ಲಬ್ ಪ್ರಪಂಚದ 214 ದೇಶಗಳಲ್ಲಿ 50,000 ಕ್ಲಬ್ಗಳು, 1.5 ಲಕ್ಷಕ್ಕೂ ಹೆಚ್ಚಿನ ಏನಪ್ಪ ಅಂತಂದರೆ ಸದಸ್ಯರನ್ನು ಒಳಗೊಂಡ ಏನಪ್ಪ ಅಂತಂದರೆ ಇಷ್ಟು ಬೃಹದಾದ ಏನಪ್ಪ ಅಂತಂದರೆ ಲಯನ್ಸ್ ಕ್ಲಬ್ನ ಮೂಲ ಉದ್ದೇಶ ಏನು ಅಂತಂದರೆ ವಿ ಸರ್ವ್ ಅಂತಕ್ಕಂಥದ್ದು. ವಿ ಸರ್ವ್ ಅಂತಂದರೆ ಸಮಾಜದ ಯಾವುದೇ ಭಾಗದಲ್ಲಿ ಸೇವೆಯ ಅಗತ್ಯ ಇದ್ದಾಗ ಲಯನ್ಸ್ ಕ್ಲಬ್ ಅಲ್ಲಿ ಇರ್ತದೆ. ಅದು ಮಳೆ ಬಂದಿರತಕ್ಕಂಥ ಪ್ರದೇಶ ಆಗಿರಲಿ, ಕಣ್ಣಿನ ಆಪ್ರೇಷನ್ ಆಗಿರಲಿ, ಅಥವಾ ಏನಪ್ಪ ಅಂದರೆ ಹೆಲ್ತ್ ಚೆಕಪ್ ಆಗಿರಲಿ, ಶಿಕ್ಷಣದ ಕ್ಷೇತ್ರದಲ್ಲಾಗಿರಲಿ, ಆರೋಗ್ಯದ ಕ್ಷೇತ್ರದಲ್ಲಾಗಿರಲಿ, ಎಲ್ಲ ರಂಗಗಳಲ್ಲೂ ಇವತ್ತು ಲಯನ್ಸ್ ಕ್ಲಬ್ ಏನಪ್ಪ ಅಂದರೆ ತನ್ನ ದಾಪುಗಾಲನ್ನು ಇಡ್ತಾ ಇದೆ. ಲಯನ್ಸ್ ಕ್ಲಬ್ನ ಮೂಲ ಉದ್ದೇಶನೇ ಸೇವೆ. ಸೇವೆಗಾಗಿ ಏನಪ್ಪ ಅಂದರೆ ಲಯನ್ಸ್ ಕ್ಲಬ್, ಆ ಸೇವೆಯಲ್ಲಿ ಏನಪ್ಪ ಅಂದರೆ ಎಲ್ಲ ರಂಗಗಳು ಇಲ್ಲಿದೆ. ಅದರಲ್ಲಿ ಏನಪ್ಪ ಅಂದರೆ ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ ಶಿಕ್ಷಣ ರಂಗದ್ದು. ಒಟ್ಟಾಗಿ ಏನಪ್ಪ ಅಂತಂದರೆ ನಮ್ಮ ಲಯನ್ಸ್ ಕ್ಲಬ್ ಉದ್ದೇಶ ಸದಾ ಏನಪ್ಪ ಅಂದರೆ ನಾವು ಸಮಾಜಕ್ಕಾಗಿ ಮತ್ತು ನಾವು ಸಮಾಜಕ್ಕಾಗಿ ದುಡಿತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ನಮಸ್ಕಾರ.
ಸರ್, ಈ ಸಂಸ್ಥೆನ ಯಾರು ಸ್ಥಾಪನೆ ಮಾಡಿದರು ಮತ್ತು ಎಷ್ಟನೇ ಇಸ್ವಿಯಲ್ಲಿ?
ರೈಟ್.
ಅವರ ಹೆಸರು, ಅವರ ಒಂದು ಈ ಸಂಸ್ಥೆಯನ್ನು ಕಟ್ಟಬೇಕೆಂಬುವಂತಹ ಉದ್ದೇಶ ಅವರಲ್ಲಿ ಯಾಕೆ ಬಂತು, ಯಾವ ಒಂದು ಪರಿಣಾಮ ಅವರಿಗೆ ಬೀರಿತು ಸರ್?
ಹೇಳ್ತೀನಿ. ರೈಟ್. ಒಂದು ನಿಮಿಷ. 1907ರಲ್ಲಿ ಈ ಲಯನ್ಸ್ ಕ್ಲಬ್ನ ಸಂಸ್ಥೆಯನ್ನು ಏನಪ್ಪ ಅಂದ್ರೆ ಪ್ರಾರಂಭ ಮಾಡಿರತಕ್ಕಂಥದ್ದು ಏನಪ್ಪ ಅಂದ್ರೆ ಮೆಲ್ವಿನ್ ಜೋನ್ಸ್ ಅಂತಕ್ಕಂಥವ್ರು. ಇವರು ಚಿಕಾಗೋದ ಏನಪ್ಪ ಅಂತಂದರೆ ಇನ್ಶೂರೆನ್ಸ್ ಕಂಪ್ನಿಯ ಏನಪ್ಪ ಅಂತಂದರೆ ನಡೆಸ್ತಕ್ಕಂಥವ್ರು. ಅವರು ಏನಪ್ಪ ಅಂದರೆ ಅವಾಗಿನ ಪರಿಸ್ಥಿತಿಯಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲಿಕ್ಕೆ ಏನಪ್ಪ ಅಂದರೆ ಸೇವೆ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆವಾಗ ಪ್ರಾರಂಭವಾಗಿ ನಿಧಾನಕ್ಕೆ ಏನಪ್ಪ ಅಂತಂದರೆ ಪ್ರಾರಂಭದ ದಿನಗಳಲ್ಲಿ ಕೇವಲ ಅಮೆರಿಕದಲ್ಲೇ ಇತ್ತು. ಅದಾದಮೇಲೆ ಪ್ರಪಂಚದಾದ್ಯಂತ ಏನಪ್ಪ ಅಂತಂದರೆ ಹೆಲೆನ್ ಕೆಲ್ಲರ್ ಅಂತಕ್ಕಂಥ ಮಹಿಳೆ ನೈಟ್ಸ್ ಆಫ್ ಬ್ಲೈಂಡ್ ಅಂತಕ್ಕಂಥ ಒಂದು ಉದ್ದೇಶದಿಂದ ಏನಪ್ಪ ಅಂತಂದರೆ ಅವರು ಈ ಕಣ್ಣಿನ ಪೊರೆ ಆಪರೇಷನ್ಗಳಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಕಿಟ್ಟರು. ಅಂಧ ಮಹಿಳೆಯಾದರೂ ಸಹಿತ ಅದಕ್ಕೆ ಮುಡುಪಾಗಿಟ್ಟರು. ಯಾವಾಗ ಹೆಲೆನ್ ಕಿನ್ನರ್ ಏನಪ್ಪ ಅಂತಂದರೆ ಮೆಲ್ವಿನ್ ಜೋನ್ಸ್ ಅವರಿಗೆ ಕೈ ಜೋಡಿಸಿದ್ರು, ಆವಾಗ ಏನಪ್ಪ ಅಂದರೆ ಲಯನ್ಸ್ ಕ್ಲಬ್ ಪ್ರಪಂಚದಾದ್ಯಂತ ಒಂದು ದೊಡ್ಡ ಏನಪ್ಪ ಅಂದರೆ ಹೆಮ್ಮರವಾಗಿರ್ತಕ್ಕಂಥ ಸಂಸ್ಥೆ. ಇವತ್ತು ಲಯನ್ಸ್ ಕ್ಲಬ್ ಏನಪ್ಪ ಅಂದರೆ ವಿಶ್ವಸಂಸ್ಥೆಯಲ್ಲಿ ಏನಪ್ಪ ಅಂತಂದರೆ ಪ್ರಪಂಚದ ಅತ್ಯಂತ ದೊಡ್ಡ ಏನಪ್ಪ ಅಂದರೆ NGO ಆಗಿ ಏನಪ್ಪ ಅಂದರೆ ಗುರುತಿಸ್ಕೊಂಡಿದೆ. ಇದಕ್ಕೆ ಮೂಲ ಕಾರಣ Melvin Jones.
Thank you sir.